ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾರ್ಗವಿ. ಬೆಳಿಗ್ಗೆ ಬೆಳಿಗ್ಗೆ ನಮಗಾದರೆ ಸಣ್ಣ ಹನಿ ಬೀಳ್ತಾನೆ ಅದರಿ, ರಾತ್ರಿಯಿಂದ ಕೂಡ ನಿಂದ್ರುತ್ತಾನೆ ಇಲ್ಲ. ಥಂಡಿ ಕಾಲ ಮಳಿ ಎಂದು ಅರ್ಥ ಆಗ್ತಾ ಇಲ್ಲ ರೀ ಅಸಲು. ನಮ್ಮ ಯಜಮಾನ್ರಾದರೆ ಬೆಳಗ್ಗೆ ಗುಡಿಗಾದರೆ ಆತ ಬಯಲ್ದೇರಿದ್ರು. ಆಮೇಲೆಕ್ಕೆ ನಮಗಾದರೆ ಚಳಿಗೆ ಅಸಲು ಎಲ್ಲಿ ಬುದ್ಧಿ ಆಗ್ತಾ ಇಲ್ಲ. ಇನ್ನು ನಿಧಾನಾಗಿ ಎದ್ದು ನಿಧಾನಾಗಿ ಹೇಳೋದಾಯ್ತಾದರೆ ಕೂಡ ಓಡ್ತಾ ಓಡ್ತಾ ಅಡಿಗೆ ಆದರೆ ಮಾಡ್ಬಿಟ್ಟಿನಿ ನಾನು. ಚಕ ಚಕ ಮನೆ ಕಸ ಬಳ್ಕೊಂಬಿಟ್ಟು ನಾನು ಫ್ರೆಶ್ ಆಗೋಗಿ ಬಂದು ಇವತ್ತಿನ ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ. ಬಿಸಿ ಬಿಸಿ ಅನ್ನ, ಮೆಂತಿ ತೊಪ್ಪಲು ತೊವ್ವಿ, ಆಮೇಲೆ ಬದನೆಕಾಯಿ ಪಲ್ಯ ಮಾಡಿದ್ದೀನಿ. ಹುಡುಗರೇನೋ ತೊವ್ವೆನ ತಿಂದ್ಬಿಟ್ಟು ಪಲ್ಯನ ಲಂಚ್ ಬಾಕ್ಸ್ ಆದರೆ ತೊಗೊಂಡು ಹೋಗ್ತಾ ಇದ್ದಾರೆ. ಇವತ್ತು ಮಾತ್ರ ನಾನು ಅದೇನು ಕುಂಬಳಕಾಯಿ ಜ್ಯೂಸ, ಗುಮ್ಮಳಕಾಯಿನ ಏನಂತಾರೋ ನೀವು ಕಾಮೆಂಟ್ ಮಾಡಿಲ್ಲ ರೀ, ಕಾಮೆಂಟ್ ಮಾಡಿರಿ. ನಂಗೆ ಗೊತ್ತಾಗಿ ಕುಂಬಳಕಾಯಿ ಅನ್ಕೊತಾ ಇದ್ದೀನಿ. ಆ ಜ್ಯೂಸ್ ಕುಡಿಲ್ಲ ಹಂಗೆ ಗ್ರೀನ್ ಟೀ ಆದರೆ ಕುಡಿತಾ ಇದ್ದೀನಿ ಬಿಸಿ ಬಿಸಿ. ಇನ್ನು ಹುಡುಗರಾದರೆ ಸ್ಕೂಲ್ಗೆ ಕಾಲೇಜಿಗೆ ಬಯಲ್ದೇರ್ತಾ ಇದ್ರ ಇದ್ದಾರ. ಇಷ್ಟೊಳಗೆ ಮನೆ ಹತ್ರ ಒಂದು ಬುಜ್ಜಿ ಆಕಳು ಆದ್ರೆ ಬಂತು. ಆ ಬುಜ್ಜಿ ಆಕಳಿಗೆ ನಮ್ಮ ಬುಜ್ಜಿ ಜೀವನ ಒಂದು ಬುಜ್ಜಿ ಬುಡ್ಮೆಕಾಯಿ ಆದರೆ ಇಡ್ತಾ ಇದ್ದಾನ. ಬಾಯ್ ಬಾಯ್.